ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರಿಗೆ Harshiya Bhanu ಯೂಟ್ಯೂಬ್ ಚಾನಲಿಂದ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಜಗತ್ತಿನಲ್ಲಿ ಜಾತಿ, ಧರ್ಮ, ಮಡಿ ಮೈಲಿಗೆಯಂತಹ ಭೇದ ಭಾವಗಳು ಹೆಚ್ಚಿರುವಾಗ ಈ ಎಲ್ಲಕ್ಕೂ ಮಿಗಿಲಾಗಿ ಎಲ್ಲರನ್ನೂ ಸಮಾನವಾಗಿ ನೋಡುವ ಮತ್ತು ತನ್ನೊಳಗೆ ಸೇರಿಸಿಕೊಳ್ಳುವ ಮಣ್ಣಿನ ಕುರಿತ ಒಂದು ಅದ್ಭುತವಾದ ಮತ್ತು ಅರ್ಥಪೂರ್ಣವಾದ ಹಾಡನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಶ್ರೀ ಬಳ್ಳಾರಿ ಸಾಂಬಶಿವ ದಳವಾಯಿಗಳವರು ರಚಿಸಿದ ಈ ಸುಂದರ ಪರಿಸರ ಗೀತೆ ನಮ್ಮೆಲ್ಲರಿಗೂ ಜೀವನದ ಅಂತಿಮ ಸತ್ಯವನ್ನು ಸಾರುತ್ತದೆ. ಈ ಹಾಡನ್ನು ಕೇಳಿ ನೀವೆಲ್ಲರೂ ಆನಂದಿಸುತ್ತೀರೆಂದು ಭಾವಿಸುತ್ತಾ ಪ್ರಸ್ತುತಪಡಿಸುತ್ತಿದ್ದೇನೆ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಮೂರು ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಕಾಡಲಿ ಹುಟ್ಟಿದ ಕೋಗಿಲೆಯ ದನಿಯೇ ಮಿಗಿಲೆಂದಾಡುವರು. ಕೆಸರಲಿ ಹುಟ್ಟಿದ ತಾವರೆಯ ದೇವರ ಮುಡಿಯಲಿ ಮುಡಿಸುವರು. ಕಾಡಲಿ ಹುಟ್ಟಿದ ಕೋಗಿಲೆಯ ದನಿ ಮಿಗಿಲೆಂದಾಡುವರು. ಕೆಸರಲಿ ಹುಟ್ಟಿದ ತಾವರೆಯ ದೇವರ ಮುಡಿಯಲಿ ಮುಡಿಸುವರು. ಎಲ್ಲಿದೆಯಣ್ಣ ಮಡಿ ಮೈಲಿಗೆಯು ಸೃಷ್ಟಿಯ ಮೂಲ ಈ ಮಣ್ಣ. ಎಲ್ಲಿದೆಯಣ್ಣ ಮಡಿ ಮೈಲಿಗೆಯು ಸೃಷ್ಟಿಯ ಮೂಲ ಈ ಮಣ್ಣ. ಮೂರು ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಮೂರು ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ.
ಜಾತಿ ಧರ್ಮ ಮಡಿ ಮೈಲಿಗೆಯ ಭೇದ ಭಾವ ಈ ಮಣ್ಣಿಗಿಲ್ಲ. ಬಡವ ಬಲ್ಲಿದ ಧನಿಕನೆಂಬ ಸ್ಪೃಶ್ಯ ಸ್ಪೃಶ್ಯತೆ ಮಣ್ಣಿಗಿಲ್ಲ. ಜಾತಿ ಧರ್ಮ ಮಡಿ ಮೈಲಿಗೆಯ ಭೇದ ಭಾವ ಈ ಮಣ್ಣಿಗಿಲ್ಲ. ಬಡವ ಬಲ್ಲಿದ ಧನಿಕನೆಂಬ ಸ್ಪೃಶ್ಯ ಸ್ಪೃಶ್ಯತೆ ಮಣ್ಣಿಗಿಲ್ಲ. ಯಾರೇ ಬಿತ್ತಿದರು ಫಲವನ್ನು ಕೊಡುವ ಪಾವನವಾದ ಈ ಮಣ್ಣ. ಯಾರೇ ಬಿತ್ತಿದರು ಫಲವನ್ನು ಕೊಡುವ ಪಾವನವಾದ ಈ ಮಣ್ಣ. ಮೂರು ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಸ್ನೇಹಿತರೆ, ಈ ಹಾಡು ನಿಮ್ಮ ಹೃದಯವನ್ನು ಮುಟ್ಟಿದೆ ಎಂದು ಭಾವಿಸುತ್ತೇನೆ. ಹುಟ್ಟಿನಿಂದ ಸಾಯುವವರೆಗೂ ನಾವು ಮಾಡುವ ಅಹಂಕಾರ, ಜಾತಿ ಧರ್ಮದ ಭೇದ ಭಾವಗಳೆಲ್ಲ ಮೂರೂ ದಿನದ ಸಂತೆಯಂತೆ. ಕೊನೆಗೆ ಶ್ರೀಮಂತ, ಬಡವ, ಮೇಲು ಕೀಳು ಎಲ್ಲರೂ ಸೇರುವುದು ಈ ಮಣ್ಣನ್ನೇ. ಎಲ್ಲರನ್ನೂ ಸಮಾನವಾಗಿ ಕಾಣುವ ಮಣ್ಣಿನ ಈ ಸಂದೇಶವನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಈ ಹಾಡು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ಉತ್ತಮ ಸಂದೇಶವನ್ನು ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಈ ಹಾಡಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನಲ್ ಹರ್ಷಿಯಾ ಭಾನುಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆಯೇ ಇರಲಿ. ಮತ್ತೊಂದು ಸುಂದರ ಹಾಡಿನೊಂದಿಗೆ ಅಥವಾ ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.